ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಏಲಕ್ಕಿ ನಾಡಿನ ಸೊಬಗು ಚಾನಲ್ಗೆ ಆತ್ಮೀಯವಾದ ಸ್ವಾಗತಗಳು ರೀ. ಬನ್ನಿರಿ, ಹಾಗಿದ್ರೆ ನಾವು ಇವತ್ತು ನೋಡೋಣ್ರಿ ಹೋಟೆಲ್ ಸ್ಟೈಲಿಯ ಗರಿ ಗರಿಯಾದ ಮಸಾಲೆ ದೋಸೆ ಮಾಡೋದು ಯಾವ ರೀತಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಲ್ಲ. ಅದಕ್ಕೆ ಏನು ಬೇಕು ಮೊದಲಿಗೆ ಅಂತಂದೇಳಿ ಹೇಳ್ತೀನಿ. ಇಲ್ಲಿ ನೋಡ್ರಲ್ಲ, ನಾನು ಈ ಕಪ್ಪಿಲೆ 3 ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ ರೀ. ಇದಕ್ಕೆ ಇವಾಗ ರೀ 3 ಕಪ್ಪು ಅಕ್ಕಿ ತೊಗೊಂಡೆ ಅಂದ್ರೆ ನಾನು ಒಂದು 3/4 ಕಪ್ನಷ್ಟು ಉದ್ದಿನಬೇಳೆ ಹಾಕ್ತೇನ್ರಲ್ಲ. ನೋಡ್ರಿ, ಒಂದು 3/4 ಕಪ್ನಷ್ಟು ಉದ್ದಿನಬೇಳೆ ಹಾಕ್ತೇನೆ ರೀ. ನಂತರ ಇದಕ್ಕೆ ಸ್ವಲ್ಪ ಒಂದಿಷ್ಟು ಮೆಂತ್ಯಕಾಳು ಹಾಕೋದ್ರಿಂದ ರೀ ಯಾವುದೇ ರೀತಿ ಗ್ಯಾಸು ಅದೇನು ಆಗೋದಿಲ್ಲ ರೀ. ಅದಕ್ಕೆ ಮೆಂತ್ಯಕಾಳು ಹಾಕ್ಬೇಕು ರೀ. ಇವಾಗ ನೋಡ್ರಲ್ಲ, 1 ಕಪ್ನಷ್ಟು ಅವಲಕ್ಕಿ ತೊಗೊತೀನಿ ರೀ ನಾನು. ಅವಲಕ್ಕಿ ಕೂಡ ಇದ್ರ ಜೊತೆಗೆ ನೆನೆ ಹಾಕ್ತೀನಿ ರೀ ನಾನು. ಯಾಕಂದ್ರೆ ಅವಲಕ್ಕಿನ ಇದ್ರ ಅಕ್ಕಿ ಜೊತೆಗೆ ನೆನೆ ಹಾಕೋದ್ರಿಂದ ಚೆನ್ನಾಗಿ ನೆನ್ಕೊಂಡ್ರಿ ನಾವು ರುಬ್ಬುವಾಗ ನಮಗೆ ಯಾವುದೇ ರೀತಿಯಾದ ಅವಲಕ್ಕಿ ಪೀಸು ನೆನೆ ಉಳಂಗಿಲ್ಲ ರೀ. ಹಾಗಾಗಿ ಚಲೋ ನೆಂದು ದೋಸೆ ಕೂಡ ತುಂಬ ಚೆನ್ನಾಗಿ ಬರ್ತಾವ್ರಿ. 3 ಕಪ್ಪು ಅಕ್ಕಿ ರೀ, 1 ಕಪ್ ಅರ್ಧ 3/4 ಕಪ್ನಷ್ಟು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳು, ಅವಲಕ್ಕಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ನೆನೆ ಇಡ್ತೇನೆ ರೀ ನಾನು. 4ರಿಂದ ಒಂದು 5 ತಾಸು ನೆನೆದ ನಂತರ ರೀ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ ರೀ ನಾವು. ಈಗ ಇದನ್ನು
ನೋಡ್ರಲ್ಲ, ಇಲ್ಲಿ ಅಕ್ಕೆಲ್ಲ ಚೆನ್ನಾಗಿ ನೆನ್ಕೊಂಡಿದ್ದೀವಿ ರೀ. ಇದನ್ನ ಇವಾಗ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬನ್ರಿ. ಮಿಕ್ಸಿ ಜಾರ್ಗೆ ಹಾಕೊಂಡ್ರಿ ನುಣ್ಣಗೆ ರುಬ್ಬನ್ರಿ. ನಾವು ಇದನ್ನ ನುಣ್ಣಗೆ ರುಬ್ಬಕ್ಕೆ ನೋಡ್ರಲ್ಲ, ನುಣ್ಣಗೆ ರುಬ್ಬಿದ್ರಿ ಚಲೋ ಆಗತ್ರಿ. ಹಂಗಾಗಿ ನುಣ್ಣಗೆ ರುಬ್ಕೊಂಬರನ್ರಲ್ಲ ಇದನ್ನ ಇವಾಗ ನೋಡ್ರಿ, ರುಬ್ಕೊಂಬರನ್ರಿ ನುಣ್ಣಗೆ ನಾವು.
ನೋಡ್ರಲ್ಲ ರೀ, ಇದೇ ಈ ರೀತಿ ಅದಕ್ಕೆ ರೀ ನಾವು ನುಣ್ಣಗೆ ಇದೊಂದು ಸ್ವಲ್ಪ ಕೂಡ ಇದು ಇಲ್ದಂಗೆ ನೋಡ್ರಿ, ಇಲ್ಲಿ ರವೆ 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 ಏನಿಲ್ಲ ರೀ, ನುಣ್ಣಗೆ ರುಬ್ಬೇನ್ರಿ ನಾನು. ಈ ರೀತಿಯಾಗಿ ನುಣ್ಣಗೆ ರುಬ್ಬಿರಿ ನೀವು. ಇದಕ್ಕೆ ಸೋಡಾ ಉಪ್ಪು ಏನು ಹಾಕೋದು ಬೇಡ್ರಿ, ನಾವು ಬೆಳಗ್ಗೆ ಎದ್ದು ಹಾಕೊಂಡ್ರಿ. ನಾ ತೋರಿಸಿರೋಂಥ ಎಲ್ಲ ಐಟಮ್ಸ್ ಹಾಕಿ ರುಬ್ಕೊಂಡು ಹಿಂಗೆ ಇಡ್ತೀನಿ ರೀ ನಾನು. ಇದು ಒಂದು ನೈಟು ಈ ರೀತಿಯಾಗಿ ಹಾಕಿಡ್ಬೇಕು ರೀ ನಾವು. ಹಾಕಿಟ್ಟು ಮರುದಿನ ಆದ್ರೆ ದೋಸೆ ಮಾಡಿದ್ರಿ ತುಂಬ ಚೆನ್ನಾಗಿ ಬರ್ತೈತೆ ರೀ ಮತ್ತು ಟೇಸ್ಟ್. ನಾನು ಹಿಟ್ಟನ್ನು ತೋರಿಸಿರೋ ಹಾಗೆ ನಿನ್ನೆ ರಾತ್ರಿ ನೈಟು ರುಬ್ಬಿಟ್ಕೊಂಡಿದ್ದೀನಲ್ರಿ ನಾನು ಇದನ್ನು ಹಿಟ್ಟನ್ನು. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಉಪ್ಪು ಹಾಕಿಲ್ರಿ. ಈಗ ನಾನು ಸೋಡಾ ಉಪ್ಪನ್ನ ಈಗ ಹಾಕ್ತೀನಿ ನೋಡ್ರಲ್ಲ. ಹಿಟ್ಟನ್ನ ಮೊದಲಿಗೆ ಸ್ವಲ್ಪ ಸೋಡಾ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಪಲ್ಯ ಮತ್ತು ಚಟ್ನಿ ಮಾಡೋವರೆಗೂ ರೀ ಸ್ವಲ್ಪ ನೆನ್ಕೊಲ್ರಿ ಇದು. ಹಾಗಾಗಿ ಸ್ವಲ್ಪ ಸೋಡಾ, ನಂತರ ರೀ ಉಪ್ಪು ರೀ, ಸೋಡಾ ಉಪ್ಪು ಹಾಕಿ ನೆನೆ ಬಿಡ್ತೀನಿ ನಾನು ಇದನ್ನ ಸ್ವಲ್ಪ ಹೊತ್ತು.
ಇದು ನೆನ್ಕೊಲ್ರಿ. ಅಲ್ಲಿವರೆಗೂ ನಾವು ಚಟ್ನಿನ ಮತ್ತು ಪಲ್ಯನೂ ಮಾಡ್ಕೊಂಡ್ರಿ. ಇವಾಗ ಚೆನ್ನಾಗಿ ಕಲಿಸ್ತೀನಿ ರೀ, ಮಿಕ್ಸ್ ಮಾಡ್ಕೊಂಡು. ಸ್ವಲ್ಪ ಹಿಟ್ಟು ರೀ, ನಾನು ಹೇಳಿರೋ ಹಾಗೆ ರೀ, ನಿನ್ನೆ ಹೇಳಿರೋ ಹಾಗೆ ನಿಮಗೆ ಸ್ವಲ್ಪ ಹಿಟ್ಟು ರೀ. ಈ ರೀತಿಯಾಗಿ ಸ್ವಲ್ಪ ಗಟ್ಟಿನ ಇಲ್ರಿ ನೋಡ್ರಿ, ಇಲ್ಲಿ ಈ ಹದಕ್ಕೆ ಇಲ್ರಿ. ತೀರಾ ತಿಳು ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು, ತೀರಾ ತಿಳು ಮಾಡ್ಕೊಂಡ್ರಿ ದೋಸೆ. ನೋಡ್ರಲ್ಲ, ನಾನು ತವಿನ ಕೈಯಾಗಿಟ್ಟೇನ್ರಿ. ನಾವು ಒಂದೇ ಒಂದು ದೋಸೆ ಹಿಟ್ಟಿಂದ ರೀ ಕ್ರಿಸ್ಪಿಯಾಗಿ ಮತ್ತು ಸ್ಮೂತ್ ಖಾಲಿ ದೋಸೆ ಅಂತ ಕೊಡ್ತಾರಿಲ್ರಿ ಇದ್ರೊಳಗೆ ಎಲ್ಲ ಹೋಟೆಲ್ ಒಳಗೆ ರೀ ಕೊಡ್ತಾರಲ್ರಿ, ಆ ರೀತಿಯಾಗಿ ರೀ. ನಾವು ಯಾವ ರೀತಿಯಾಗಿ ಮಾಡೋದು ಅಂತ ನಿಮ್ಗೆ ಎರಡೂ ರೀತಿಯಾಗಿನೂ ತೋರಿಸ್ಕೊಡ್ತೀನಿ ರೀ. ನೋಡ್ರಲ್ಲ, ನಿಮಗೆ ಪದೇ ಪದೇ ಹೇಳ್ತೀನಿ ರೀ. ಸ್ವಲ್ಪ ಹಿಟ್ಟು ದಹಿ ಅದಕ್ಕೆ ಗಟ್ಟಿನೇ ಇಲ್ರಿ, ಸ್ವಲ್ಪ ತೀರಾ ತಿಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ತಿಳು ಮಾಡ್ಕೊಂಡ್ರಿ ಚಲೋ ಆಗಲ್ರಿ ಅಷ್ಟು. ಹಾಗಾಗಿ ಸ್ವಲ್ಪ ಆದಷ್ಟು ರೀ ನೀವು ಗಟ್ಟಿನ ಮಾಡ್ಕೊಡ್ರಲ್ಲ. ಇವಾಗ ನೋಡ್ರಲ್ಲ, ನಾನ್ರಿ ಹಂಚು ತವೆ ಬಿಸಿ ಆದ ನಂತರ ರೀ ದೋಸೆ ಹಾಕಿರಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊರಿ ಗ್ಯಾಸ್ನ. ಇಟ್ಕೊಂಡ್ರಿ ನಿಧಾನಕ್ಕೆ ಈ ರೀತಿಯಾಗಿ ಹಡ್ತಾ ಬರಲ್ಲ. ಮೇಲ್ಗಡೆ ರೀ ಎಣ್ಣೆ ಹಾಕೊಂಡ್ರಲ್ಲ ನಾವು ಇವಾಗ ಎಣ್ಣೆ ಹಾಕೊಂಡ್ರಿ ಮೇಲ್ಗಡೆ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರಿ ಇದನ್ನ ಬೇಯಿಸ್ಕೊಳ್ರಲ್ಲ ನೀವು. ಇವಾಗ ನೋಡ್ರಲ್ಲ, ನಾನು ಇನ್ನೊಂಥರ ನಿಮ್ಗೆ ದೋಸೆ ಹೇಳ್ಕೊಡ್ತೀನಿ ರೀ. ನಾನು ಶೇಂಗಾ ಚಟ್ನಿನ ಮಾಡಿ ಇಟ್ಕೊಂಡಿದ್ರಿ ಮೊನ್ನೆ. ಈ ರೆಸಿಪಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ರೀ ಅಲ್ಲ, ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ರಲ್ಲ ಶೇಂಗಾ ಹಿಂಡಿ ಪುಟಾಣಿ ಹಿಂಡಿ ಮಾಡೋದು ಹೆಂಗೆ ಅಂತ. ಇದನ್ನ ರೀ ಮೇಲ್ಗಡೆ ಹಾಕೊಂಡು ತಿನ್ರಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇನ್ರಿ, ತುಂಬ ಸೂಪರಾಗಿರ್ತೈತ್ರಿ. ನಾನು ನಿಮ್ಗೆ ಮೊದ್ಲಿಗಾಗ್ರಿ ಶೇಂಗಾ ಚಟ್ನಿ ಮೇಲ್ಗಡೆ ಹಾಕಿ ಹೋಟ್ಲಲ್ಲಿ ಕೊಡ್ತಾರಿಲ್ರಿ, ಸೇಮ್ ಹಂಗೆ ಆಗಿರ್ತೈತ್ರಿ ಇದು. ಹೋಟ್ಲಲ್ಲಿ ಕೊಡೋ ರೀತಿನ ಆಗಿರ್ತೈತಲ್ರಿ. ನೋಡ್ರಲ್ಲಿ ಕಾಣಿಸ್ತಿದೆ ಇಲ್ರಿ ನಿಮ್ಗೆ ಇಲ್ಲಿಲ್ಲ. ನಾನು ಗ್ಯಾಸ್ ಮೇಲೆ ರೀ ಶೇಂಗಾ ಚಟ್ನಿ ಹಾಕಿರೋದ್ರಿಂದ ಅದು ಎಷ್ಟು ಮಸ್ತ್ ಕಾಣಿಸ್ತಿದೆ ಅಂತ ಕಾಣಿಸ್ತಿದಿಲ್ರಿ, ಎಷ್ಟು ಮಸ್ತ್ ಕಾಣಿಸ್ತಿದೆ ನೋಡ್ರಲ್ಲ. ತಿನ್ನಕತ್ರೆ ಸರ್ವ್ ಮಾಡೋರು ಕೂಡ ತುಂಬ ಖುಷಿ ಆಗುತ್ತೆ ರೀ, ತುಂಬ ಇಷ್ಟನೂ ಆಗುತ್ತೆ ರೀ ನೀವು ಹಿಂಗೆಲ್ಲ ಮಾಡಿ ಕೊಟ್ಟರೆ. ಇವಾಗ ದೋಸೆ ನೋಡ್ರಿ, ನಾನು ಈ ರೀತಿಯಾಗಿ ತೆಗಿತೀನಿ ರೀ. ಎಷ್ಟು ಸಲೀಸಾಗಿ ದೋಸೆ ಬರುತ್ತೆ ಅಂತ ನೋಡ್ರಲ್ಲ ನೀವು. ಸ್ವಲ್ಪ ಕೂಡ ತವೆ ಹಿಡ್ಕೊಳೋದಿಲ್ರಿ, ಮತ್ತು ಟೇಸ್ಟಿಯಾಗಿ ಕೂಡ ದೋಸೆ ರೀ. ಸೇಮ್ ನಾವು ಹೋಟ್ಲಲ್ಲಿ ಮಾಡ್ತೀವಿ ಇಲ್ರಿ ಕ್ರಿಸ್ಪಿಯಾಗಿ, ಅದೇ ರೀತಿ ಮಸಾಲೆ ದೋಸೆಯಾಗಿ ಬರ್ತೈತ್ರಿ. ಇನ್ನೂ ಕ್ರಿಸ್ಪಿ ಬೇಕಾದ್ರೆ ನಿಮ್ಗೆ ಇನ್ನೂ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರಿ ಗ್ಯಾಸ್ನ ಕ್ರಿಸ್ಪಿಯಾಗಿ ಮಾಡ್ಕೋಬೋದ್ರಿ.
ಆಮೇಲೆ ಸೆಕೆಂಡ್ ಟೈಮ್ ರೀ ನಾನು ಇನ್ನೊಂದು ದೋಸೆ ಹಾಕುವಾಗ್ರಿ ಈ ರೀತಿಯಾಗಿ ತವೆನ ತಗೊಂಡು ಕೈಯಲ್ಲಿ ಇಟ್ಕೊಂತೀನಿ ರೀ. ಅಂದ್ರೆ ಗ್ಯಾಸ್ ಮೇಲೆ ಆದ್ರೆ ಸರಿ ಅನ್ಸಲ್ಲ ಅಂದು ತವೆ ತಗೊಂಡು ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡ್ರಿ. ಇದಕ್ಕೆ ಇವಾಗ ರೀ ಶೇಂಗಾ ಚಟ್ನಿ ಹಾಕ್ತೀನಿ ರೀ ಮೇಲ್ಗಡೆ. ಶೇಂಗಾ ಚಟ್ನಿ ಹಾಕೊಂಡ್ರಿ ಮೇಲ್ಗಡೆ ನಾವು ಇವಾಗ ಇದಕ್ಕೆ ಶೇಂಗಾ ಚಟ್ನಿ ಹಾಕ್ತೀನಿ ರೀ. ಈ ರೀತಿಯಾಗಿ ಶೇಂಗಾ ಚಟ್ನಿ ಹಾಕೊಂಡು ತಿಂದ್ರಲ್ಲ ನೀವು, ಅದು ಟೇಸ್ಟ್ ನೋಡೋಲ್ಲ ಎಷ್ಟು ಚೆನ್ನಾಗಿರ್ತೈತಿ ಅಂತ ನೀವೇ ಹೇಳ್ತಿರಲ್ರ ಕಮೆಂಟ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿರ್ತದೆ ಅಂತ. ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ರಲ್ಲ. ಇವಾಗ ಮೇಲ್ಗಡೆ ಎಣ್ಣೆ ಹಾಕ್ತೀನಿ ನೋಡ್ರಲ್ಲ ನಾನು. ಸ್ವಲ್ಪ ಅದು ಕ್ರಿಸ್ಪಿ ಆಗೋವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ರಿ ಇದನ್ನ ಮಾಡ್ರಲ್ಲ. ಹಾಕ್ರಿ. ಇದು ಕ್ರಿಸ್ಪಿ ಆದ ನಂತರ ರೀ ತೆಗೀರಿ. ನೋಡ್ರಲ್ಲ, ಒಂದು ದೋಸೆ ತೋರಿಸ್ತೀನಲ್ರಿ ನಾನು ನಿಮ್ಗೆ. ನೋಡ್ರಲ್ಲ, ಶೇಂಗಾದ ಹಿಂಡಿ ವಿತ್ ಕೋಟಿಂಗ್ ಒಳಗ್ರಿ. ಬೇಕಂದ್ರೆ ಇಲ್ಲೇ ಆಲೂಗಡ್ಡೆ ಪಲ್ಯನ ಇಟ್ಕೋಬೋದ್ರಿ, ಇಲ್ಲ ಅಂದ್ರೆ ಸೈಡಿಗೆ ಹಚ್ಕೊಂಡು ತಿನ್ಬೋದಲ್ರಿ. ಕ್ರಿಸ್ಪಿಯಾಗಿ ಯಾವ ರೀತಿಯಾಗಿ ದೋಸೆ ಬಂದಿದೆ ಅಂತ ಕಾಣಿಸ್ತಿದಿಲ್ರಿ ನಿಮಗೆ. ಇವಾಗ ರೀ ನಾನು ಸ್ಮೂತ್ ಮತ್ತೆ ಒಂದೇ ಹಿಟ್ಟಿನಲ್ಲಿ ಇನ್ನೊಂದು ರೀತಿಯಾಗಿ ಸ್ಮೂತ್ ದೋಸೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ರೀ. ಶೇಂಗಾದ ಹಿಂಡಿ ಏನು ಹಾಕಿರ್ತೀವಲ್ರಿ ಮೇಲ್ಗಡೆ, ಅದು ತಿನ್ನುವಾಗ ರೀ ಬಾಯಲ್ಲಿ ಸಿಗ್ತತಲ್ರಿ. ಅವಾಗ ನಮ್ಗೆ ತುಂಬಾ ಟೇಸ್ಟಿಯಾಗಿ ಮತ್ತೆ ರುಚಿಕರವಾಗಿರ್ತದೆ ನೋಡ್ರಿ. ಇಲ್ಲಿ ಕಾಣಿಸ್ತಿರ್ಬೋದಲ್ರಿ ನಿಮ್ಗೆ ದೋಸೆ ಯಾವ ರೀತಿಯಾಗಿ ಕ್ರಿಸ್ಪಿಯಾಗೆಲ್ಲ ಬಂದಿದೆ ಅಂತ, ತುಂಬಾ ಟೇಸ್ಟಿಯಾಗಿರ್ತೈತ್ರಿ. ಇವಾಗ ರೀ ನಾನು ಖಾಲಿ ದೋಸೆ ಮಾಡೋದು ಹೆಂಗ ಅಂತ ಹೇಳ್ಕೊಡ್ತೀನಿ ನೋಡ್ರಲ್ಲ ನಿಮ್ಗೆ. ಇದ ಹಿಟ್ಟಿನಲ್ರಿ ಸ್ವಲ್ಪ ದಪ್ಪ ಹಾಕ್ಬೇಕ್ರಿ. ಇವಾಗ ಇದನ್ನ ತಿಳು ಹಾಕಿರ್ತೀವಿಲ್ರಿ. ಇವಾಗ ರೀ ಪ್ಲೇನ್ ದೋಸೆ ಅಂತೇಳಿ ಕರಿತಾರಲ್ರಿ ಇದನ್ನೆಲ್ಲ ಹೋಟ್ಲಲ್ಲಿ ಹೋದ್ರಲ್ರಿ ಪ್ಲೇನ್ ದೋಸೆ ಕೊಡ್ರಿ ಅಂದಾಗ ಈ ರೀತಿಯಾಗಿ ಸ್ವಲ್ಪ ದಪ್ಪ ಹಾಕ್ತಾರಲ್ರಿ ಅವರು. ಈ ರೀತಿಯಾಗಿ ದಪ್ಪ ಹಾಕ್ರಿ. ಸ್ವಲ್ಪ ಇದನ್ನ ಲೋ ಫ್ಲೇಮಲ್ಕಿನ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೊರಲ್ಲ. ಇದಕ್ಕೆ ಮೇಲ್ಗಡೆ ರೀ ನಾನು ಎಣ್ಣೆ ಹಾಕ್ತೀನಿ ಅಲ್ರಿ, ಆಪ್ಷನಲ್ ರೀ. ನಿಮ್ಗೆ ಬೇಕಂದ್ರಿ ಶೇಂಗಾದ ಹಿಂಡಿ ಹಾಕೋಬೋದ್ರಿ, ಬೇಡ ಅಂದ್ ಬಿಡ್ಬೋದ್ರಿ. ನಾನು ಸ್ವಲ್ಪ ಹಾಕ್ತೀನಿರಲ್ಲ, ಯಾಕಂದ್ರೆ ತಿನ್ನುವಾಗ ಸ್ವಲ್ಪ ತುಂಬ ಟೇಸ್ಟಿಯಾಗಿ ಸಿಗ್ತೈತ್ರಿ. ಆಮೇಲೆ ಇನ್ನೂ ಒಂದು ಇದಕ್ಕೆ ಶೇಂಗಾ ಪೌಡ್ರ್ ಇಲ್ಲ ಅಂದ್ರೆ ಮನೆಗೆ ರೀ ನೀವು ಖಾರ ಬೇಕಾದ್ರೂ ಹಾಕೊಂಡು ತಿನ್ಬೋದ್ರಲ್ರಿ. ಖಾರ ಕೂಡ ತುಂಬ ಟೇಸ್ಟಿಯಾಗಿರ್ತೈತ್ರಿ ಇದು ಖಾರನ. ಆದ್ರೆ ಖಾರಕ್ಕೆ ನಾನು ಶೇಂಗಾ ಹಿಂಡಿ ಆದ್ರಿ ನಾವು ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿರ್ತೀವಿಲ್ರಿ. ಹಾಗಾಗಿ ಅದ್ರ ಫ್ಲೇವರ್ ರೀ ನಡು ನಡು ಬಾಯಾಗ ತಿನ್ನುವಾಗ ರೀ ತುಂಬ ಟೇಸ್ಟಿಯಾಗಿ ಮತ್ತು ರುಚಿಕರವಾಗಿ ಸಿಗ್ತೈತ್ರಿ ದೋಸೆ. ಇನ್ನೂ ಒಂದು ಬೇಕನ್ಮ ಅಂತಂದು ಕೇಳಿ ಹಾಕಿಸ್ಕೊಂಡು ತಿಂತಾರೆ. ಆಮೇಲೆ ಇನ್ನೊಂದು ನಾನು ಇದ್ರ ಜೊತೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಲ್ರಿ ನಿಮ್ಗೆ. ಹಿಂದೆಲ್ಲ ರೀ ಇದೆಲ್ಲ ಅಕ್ಕಿಯಲ್ಲಿ ಸಿಗ್ತಿದ್ರು ಹಿಂದಿನ ಕಾಲದಲ್ಲೆಲ್ಲ, ಜಾಸ್ತಿ ಅಪರೂಪ ರೀ ಅಕ್ಕಿ ಎಲ್ಲ. ಅವಾಗೆಲ್ಲ ನವಣಕ್ಕಿ ಅನ್ನನೇ ಜಾಸ್ತಿ ಊಟ ಮಾಡ್ತಿದ್ರಲ್ರಿ. ಅಕ್ಕಿ ಯಾವಾಗಾದ್ರೂ ಒಂದಿನ ಅಕ್ಕಿ ದೋಸೆ ಮಾಡ್ಕೊಂಡ್ರೆ ಅದೇ ಹೊಳ್ಳಿ ನಮ್ಗೆ ಒಂದು ವಾರ ಆಗುತ್ತೆ ಅವ್ರಿಗೆ ಅನ್ನ ಮಾಡ್ಲಿಕ್ಕೆ ಅಂತೇಳಿ ಯಾರು ಕೂಡ ಅಕ್ಕಿ ದೋಸೆ ಮಾಡ್ತಿರ್ಲಿಲ್ರಿ ಅವಾಗ ರೀ.
ಏನು ಮಾಡ್ತಿದ್ವಿ ಅಂದರೆ ಗೋಧಿ ಹಿಟ್ಟು ರೀ, ಗೋಧಿ ಹಿಟ್ಟು ಜೋಳದ ಹಿಟ್ಟು ಕಲಸ್ಬಿಟ್ಟು ದೋಸೆ ಹಾಕ್ತಿದ್ರಂತ್ರಿ. ಅದ್ರಾಗ ಈರುಳ್ಳಿ ಟೊಮೊಟೊ ಅದನ್ನೆಲ್ಲ ಹೆಚ್ಚಾಕಿ ದೋಸೆ ಮಾಡ್ಕೊಂಡು ತಿಂತಿದ್ರಂತ್ರಿ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ ನಾನು ಇವಾಗ ನಮಗೆಲ್ಲ ಅಕ್ಕಿ ಜಾಸ್ತಿ ರೇಷನ್ ಅಕ್ಕಿ ಕೊಡ್ತಾರೆ. ರೇಷನ್ ಅಕ್ಕಿ ಕೊಡೋದ್ರಿಂದ ನಾವೆಲ್ಲ ರೇಷನ್ನಿಂದ ಮಾಡ್ಕೊಂಡು ತಿಂತೀವ್ರಿ. ಹಿಂದಿನ ಜನ ತುಂಬ ಯಾವುದೇ ರೀತಿ ಫುಡ್ಡನ್ನು ಕೂಡ ವೇಸ್ಟ್ ಮಾಡ್ತಿರ್ಲಿಲ್ಲ ಅವರು. ಅದ್ರಲ್ಲಿ ಇರೋದ್ರಲ್ಲೇ ಖುಷಿಯಿಂದ ಜೀವನ ಮಾಡ್ತಿದ್ರು. ಇವಾಗ ನಮಗೆಲ್ಲ ಇದಿರಿ, ನಮಗೆಲ್ಲ ಇದ್ರೂ ಕೂಡ ನೆಮ್ಮದಿನೇ ಇಲ್ದಂಗೆ ಆಗೈತ್ರಿ. ಅದಕ್ಕೆ ಸ್ವಲ್ಪ ಯಾವುದೇ ರೀತಿ ಫುಡ್ಡನ್ನು ಆಹಾರವನ್ನು ವೇಸ್ಟ್ ಮಾಡಬಾರ್ದು ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಟ್ರಿ. ನೋಡ್ರಿ, ಒಂದು ಮಗ್ಲ ಬೇಸಿದ ನಂತರ ಇವಾಗ ಇದನ್ನ ಮತ್ತೊಂದು ಮಗ್ಲಕ್ಕೆ ರೀ ತಿರುವು ಹಾಕೊಂಡ್ರಿ. ನಾನು ಇವಾಗ ಇದನ್ನ ಇಲ್ಲೊಂದು ಸ್ವಲ್ಪ ಬೇಯಿಸ್ಕೊಂಡ್ರಿ, ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗ್ಬೇಡ್ರಿ. ಶೇಂಗಾ ಹಿಂಡಿ ಹಾಕಿರ್ತೀವಿ ಸ್ವಲ್ಪ ಬೇಗನೆ ಸೀದೋಗ್ಬಿಡುತ್ತೆ ನೋಡ್ರಿ. ನಾನು ನಿಮ್ಮ ಜೊತೆ ಮಾತಾಡ್ತಾ ಸ್ವಲ್ಪ ಇದಾತ್ರಿ. ಇಲ್ಲಿ ನೋಡ್ರಲ್ಲ ಎಷ್ಟು ಸ್ಮೂತಾಗಿ ದೋಸೆ ಬಂದಿದೆ ಅಂತ ರೀ. ನಿಮ್ಗೆ ತೋರಿಸ್ತೀನಿ ರೀ ನಾನು ಇನ್ನೊಂದು ದೋಸೆ ಹಾಕಿ, ಇನ್ನೊಂದು ದೋಸೆ ಹಾಕನ್ರಿ. ಇವಾಗ ಜಾಸ್ತಿ ದಪ್ಪನ ಮಾಡಕ್ ಹೋಗ್ಬೇಡ್ರಲ್ಲ, ತೀರಾ ತಿಳುನು ಮಾಡಕ್ ಹೋಗ್ಬೇಡ್ರಿ. ಇದಾದ ನಂತರ ರೀ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಮೇಲ್ಗಡೆ. ಸ್ವಲ್ಪ ಎಣ್ಣೆ ಹಾಕಿದ ನಂತರ ಇದಕ್ಕೆ ಶೇಂಗಾದ ಹಿಂಡಿ ಬೇಡ್ರಿ, ಒಂದು ಹಂಗ ಮಾಡಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ಎಲ್ಲಕ್ಕೂ ಶೇಂಗಾದ ಹಿಂಡಿ ಹಾಕಿದ್ರಿ ಮತ್ತೆ ನಿಮ್ಗೆ ಸರಿ ಅನಿಸ್ತತಿ ಇಲ್ರಿ. ಹಂಗಾಗಿ ಶೇಂಗಾ ಹಿಂಡಿ ಹಾಕೋದೇನು ಬ್ಯಾಡ್ರಿ ಇದಕ್ಕೆ. ತಿರುವು ಹಾಕ್ಬಿಡ್ತೇನ್ರಿ ಇವಾಗ. ಗರಿ ಗರಿಯಾದ ಮಸಾಲೆ ದೋಸೆ ಮತ್ತು ಖಾಲಿ ದೋಸೆ ಎರಡನ್ನೂ ಕೂಡ ಹಾಕಿ ತೋರಿಸಿ ನೋಡ್ರಲ್ಲ ನಾನು ನಿಮ್ಗೆ. ಒಂದೇ ಹಿಟ್ಟಿನಲ್ಲಿ ಎರಡು ಕೂಡ ಹಾಕಿ ಇದು ಉಳ್ದಿರ್ತೈತಿಲ್ರಿ, ಉಳ್ದಿದ್ದು ನಾನು ಮತ್ತೆ ಮಧ್ಯಾಹ್ನಕ್ಕೆ ಬೇಕಂದ್ರೆ ರೀ ಹಾಕೋಬೇಕಾಗತ್ರಿ ಅಂತಂದು ಹೇಳ್ರಿ. ಎಷ್ಟೆಷ್ಟು ಬಿಸಿ ಇರ್ತಾವಲ್ರಿ ಅಷ್ಟೆಷ್ಟು ಬಿಸಿವನೇ ತಿಂದರೆ ತುಂಬ ಟೇಸ್ಟಿಯಾಗಿ ಅನಿಸ್ತಾವಲ್ರಿ ದೋಸೆ. ಹಂಗಾಗಿ ಸ್ವಲ್ಪ ಬಿಸಿನೇ ಇರೋವಾಗನೇ ತಿನ್ಲಿಕ್ಕೆ ಚಲೋ ಆಕತ್ರಿ ಅಂತಂದೇಳಿ ಇದು ಮಾಡ್ತೀನಿ ರೀ. ಇವಾಗ ಗ್ಯಾಸ್ ಆಫ್ ಮಾಡ್ಬಿಡ್ತೀನಿ ರೀ ನಾನು. ನೋಡ್ರಲ್ಲ ರೀ, ನಾನಿವಾಗ ಕ್ರಿಸ್ಪಿ ದೋಸೆ ತೋರಿಸ್ತಿದ್ದೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ, ನಾನು ಒಳಗಡೆ ಶೇಂಗಾದಿಂಡಿ ಹಾಕಿರೋದ್ರಿಂದ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿರ್ಬೋದಿಲ್ರಿ ನಿಮಗೆ. ಶೇಂಗಾ ಹಿಂಡಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮತ್ತು ಕ್ರಿಸ್ಪಿಯಾಗಿ ಕೂಡ ದೋಸೆ ಬಂದಿದ್ದೀವಿ ರೀ. ಇವು ಕ್ರಿಸ್ಪಿ ದೋಸೆ ತಿನ್ಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರ್ತೈತೆ ರೀ. ಇನ್ನೊಂದು ಖಾಲಿ ದೋಸೆ ರೀ. ನೋಡ್ರಲ್ಲ ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಕೂಡ ಮತ್ತು ಇನ್ನೊಂದು ಸ್ಮೂತಾಗಿ ಕೂಡ ನಾವು ದೋಸೆ ಮಾಡ್ಕೋಬೋದು ರೀ. ಒಂದೇ ಹಿಟ್ಟಲ್ಲಿ ಹಾಕೊಂಡು ರುಬ್ಕೊಂಡು ನಾವು ಎರಡು ಕೂಡ ಮಾಡ್ಕೊಂಡು ತಿನ್ಬೋದು ರೀ. ತುಂಬ ಟೇಸ್ಟಿಯಾಗಿ ಇದು ಕೂಡ ನೋಡ್ರಿ. ಇಲ್ಲಿ ಶೇಂಗಾ ಹಿಂಡಿ ಹಾಕೇನಿಲ್ರಿ ನಾನು. ಇಲ್ಲಿ ನೋಡ್ರಲ್ಲ, ಶೇಂಗಾ ಹಿಂಡಿ ಹಾಕಿರೋದ್ರಿಂದ ಅದ್ರದ್ದು ಇದು ರೀ ತುಂಬ ಚೆನ್ನಾಗಿ ಕೂಡ ಬಂದಿರ್ತದೆ ರೀ. ತಿನ್ಲಿಕ್ಕೆ ಕೂಡ ಟೇಸ್ಟಿಯಾಗಿರ್ತೈತೆ ರೀ. ಇಲ್ಲಿ ನೋಡ್ರಿ, ನಾನಿವಾಗ ಬಟಾಣಿ ಪಲ್ಯ ರೀ. ನೋಡ್ರಲ್ಲ, ಬಟಾಣಿ ಪಲ್ಯ ರೀ. ಮತ್ತು ಇಲ್ಲಿ ಚಟ್ನಿಲಿ ಕೂಡ ಇದು ರೀ ಸಾಸಿವೆ ಜೀರಿಗೆ ಎಲ್ಲ ಕರಿಬೇವು ಹಾಕಿರ್ತೀವಿಲ್ರಿ, ಅದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರೀ, ತುಂಬ ಟೇಸ್ಟಿಯಾಗಿರ್ತೈತೆ ರೀ. ಇವಾಗ ನೋಡ್ರಲ್ಲ, ನಾನು ಹಿಂಗೆ ನಡು ತೊಗೊತೀನಿ ರೀ. ತೊಗೊಂಡ್ರಿ ಈ ಬಟಾಣಿ ಏನು ಹಾಕಿರ್ತೀವಿಲ್ರಿ ನಾವು, ಬಟಾಣಿ ಮತ್ತು ಹಸಿ ಶುಂಠಿದು ಪೇಸ್ಟು ಮತ್ತು ಮೆಣ್ಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕಿರ್ತೀವಿಲ್ರಿ, ಅದು ನಡು ತಿನ್ನುವಾಗ ರೀ ಅದ್ರ ಫ್ಲೇವರ್ ರೀ ತುಂಬ ಬಾಯಿಗೆ ಒಂಥರ ಟೇಸ್ಟಿಯಾಗಿ ಮತ್ತು ರುಚಿ ಒಂಥರ ನಾಲ್ಗೆಗೆ ಹೊಸ ಟೇಸ್ಟ್ ಕೊಡುತ್ತೆ ನೋಡ್ರಲ್ಲ ಅದು. ನಿಮಗೂ ಕೂಡ ತಿನ್ಲಿಕ್ಕೆ ರೀ ತುಂಬ ಇಷ್ಟ ಆಗುತ್ತೆ ರೀ. ಇನ್ನು ಈ ಚಟ್ನಿ ರೀ, ಚಟ್ನಿ ಕೂಡ ನೋಡ್ರಿ, ಇದಕ್ಕೂ ಕೂಡ ಅಷ್ಟೇ ರೀ. ನಾವು ಹಸಿ ಶುಂಠಿ ಅದನ್ನೆಲ್ಲ ಪೇಸ್ಟ್ ಹಾಕಿರ್ತೀವಿಲ್ರಿ, ಅದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ರೀ, ತುಂಬ ರುಚಿಯಾಗಿ ಕೂಡ ಇದೆ ರೀ. ನೋಡಿದಿಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ದೋಸೆ ಮತ್ತು ಪ್ಲೇನ್ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡೋದು ಯಾವ ರೀತಿ ಅಂತ ನಾನು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯ್ತಂದರೆ ಗೊತ್ತಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಸಿಗೋಣಲ್ರಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರನ್ರಿ. ಧನ್ಯವಾದಗಳ್ರಿ. ಬರ್ತೀವಿ ರೀ ಮತ್ತೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ.